ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಶುಭ ಚಂದ್ರ ಕೊಡುವಂಥ ಒಂದು ಫಲಗಳು. ಚಂದ್ರ ನಿಮ್ಮ ಜಾತಕದಲ್ಲಿ ಶುಭವಾಗಿದ್ದರೆ, ತುಂಬ ಶುಭ ಸ್ಥಿತಿಯಲ್ಲಿದ್ದರೆ ಏನೆಲ್ಲ ಒಂದು ಫಲ ಸಿಗ್ತದೆ ನಿಮಗೆ, ನಿಮ್ಮ ಲೈಫಲ್ಲಿ ಏನೆಲ್ಲ ಒಂದು ಪ್ರೋಗ್ರೆಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಚಂದ್ರ ಶುಭವಾಗಿ ಇರಬೇಕಾದ್ರೆ ಚಂದ್ರನ ಜೊತೆ ಯಾವುದೇ ಒಂದು ಪಾಪಗ್ರಹಗಳಿರಬಾರ್ದು ಬೇಸಿಕ್ಕಾಗಿ. ಉದಾಹರಣೆಗೆ ಈಗ ಚಂದ್ರ ಇಲ್ಲಿದ್ರೆ ಅಂತ ತಿಳ್ಕೊಳ್ಳಿ, ಇದರ ಜೊತೆ ಏನಾದರೂ ಪಾಪಗ್ರಹಗಳು ಶನಿ, ಕೇತು, ರಾಹು ಇರಬಾರ್ದು. ಮತ್ತು ಪಾಪಗ್ರಹಗಳ ದೃಷ್ಟಿ ಕೂಡ ಚಂದ್ರನಿಗಿರಬಾರ್ದು. ಮತ್ತು ಚಂದ್ರನ ಅಕ್ಕಪಕ್ಕ ಪಾಪಗ್ರಹಗಳಿರಬಾರ್ದು, ಅದು ಪಾಪಕರ್ತರ ಯೋಗ ಆಗುತ್ತೆ. ಶುಭ ಗ್ರಹಗಳಿರಬೇಕು ಚಂದ್ರನ ಅಕ್ಕಪಕ್ಕದಲ್ಲಿ. ಮತ್ತು ಚಂದ್ರ ಶತ್ರು ಮನೇಲಿ ಇರಬಾರ್ದು. ಶತ್ರು ಮನೆ ಅಂತ ಹೇಳಿದ್ರೆ ಇದು ಶತ್ರು ಮನೆ ಆಗುತ್ತೆ. ಚಂದ್ರ ಇಲ್ಲಿ ಇರಬಾರ್ದು, ಚಂದ್ರ ಇಲ್ಲಿ ಕನ್ಯಾದಲ್ಲಿರಬಾರ್ದು. ಈ ಥರ ರೂಲ್ಸ್ ಅಪ್ಲೈ ಆಗುತ್ತೆ. ಚಂದ್ರನಿಗೆ ಯಾವುದೇ ಒಂದು ದೋಷ ಇರಬಾರ್ದು. ಆಗ ಇದು ನಾನು ಹೇಳಿರುವಂಥ ಒಂದು ಪಾಯಿಂಟ್ಸು ನಿಮಗೆ ಎಫೆಕ್ಟ್ ಕೊಡ್ತದೆ. ಇಲ್ಲಿ ರೂಲ್ಸ್ ನೋಡೋಣ. ಚಂದ್ರ ಒಂದನೇ ಮನೆಯ ಅಧಿಪತಿಯಾಗಿ ಲಗ್ನ ಆಗಿ, ಮೇಷ ಲಗ್ನ ಆಗಿದ್ದು, ವೃಷಭ ಲಗ್ನ ಆಗಿದ್ದು, ಕಟಕ ಲಗ್ನ ಆಗಿದ್ದು, ಮೀನ ಲಗ್ನ ಆಗಿದ್ದರೆ ಇದು ತುಂಬ ಚೆನ್ನಾಗಿ ಎಫೆಕ್ಟ್ ಕೊಡ್ತದೆ. ಅಥವಾ ನಾಲ್ಕನೇ ಮನೆ ಅಧಿಪತಿಯಾಗಿ, ಮೂರನೇ ಮನೆ ಅಧಿಪತಿಯಾಗಿ, ಲಗ್ನಾಧಿಪತಿಯಾಗಿ, ಐದನೇ ಮನೆ ಅಧಿಪತಿಯಾಗಿ ಇದ್ದರೆ ತುಂಬ ಚೆನ್ನಾಗಿ ಫಲ ಕೊಡ್ತಾ ಅಂತ ಹೇಳ್ಬೋದು. ಇಲ್ಲಿ ಕಟಕ ರಾಶಿಯಲ್ಲಂತೂ ಒಳ್ಳೆ ಫಲ ಕೊಡ್ತದೆ. ಇದರ ಫಲ ನೋಡೋಣ. ಈ ಥರ ಚಂದ್ರ ಶುಭವಾಗಿದ್ದರೆ ಶ್ವೇತವರ್ಣ ಅಂದರೆ ಬಿಳಿಯಾಗಿರ್ತಾರೆ, ಅವ್ರು ನೋಡಲಿಕ್ಕೆ ತುಂಬ ವೈಟ್ ಆಗಿರ್ತಾರೆ, ಸುಂದರವಾಗಿರ್ತಾರೆ, ತುಂಬ ಒಂದು ಅಟ್ರಾಕ್ಟಿವ್, ತುಂಬ ಚೆಂದಾಗಿರ್ತಾರೆ, ಉದ್ದಾಗಿರ್ತಾರೆ ಸ್ವಲ್ಪ, ಮತ್ತು ತೆಳ್ಳಗೆ ಸ್ಲಿಮ್ ಆಗಿರ್ತಾರೆ, ತುಂಬ ಸ್ಲಿಮ್ ಆಗಿರ್ತಾರೆ, ತುಂಬ ಇಂಟೆಲಿಜೆಂಟ್, ತುಂಬ ಬುದ್ಧಿಶಕ್ತಿ ತುಂಬ ಇರುತ್ತೆ ಇವರಿಗೆ, ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ. ಆಮೇಲೆ ಕೇರಿಂಗ್ ಪರ್ಸನಾಲಿಟಿ, ತುಂಬ ಒಂದು ಕೇರಿಂಗ್ ಮಾಡ್ತಾರೆ ಅವರು, ಒಳ್ಳೆ ಕೇರಿಂಗ್ ಮಾಡ್ತಾರೆ, ಎಜುಕೇಟೆಡ್, ಒಳ್ಳೆ ಎಜುಕೇಷನ್ ಸಿಗ್ತದೆ. ಮತ್ತು ಉತ್ತಮ ಮನಸ್ಥಿತಿ, ಅವರ ಮೈಂಡ್ ತುಂಬ ಉತ್ತಮವಾಗಿರ್ತದೆ. ಮತ್ತು ನಡವಳಿಕೆ ತುಂಬ ಚೆನ್ನಾಗಿರ್ತದೆ, ಒಳ್ಳೆ ನಡವಳಿಕೆ ಇರ್ತದೆ. ಮತ್ತು ಧಾರ್ಮಿಕತೆ ಜಾಸ್ತಿ, ತುಂಬ ಒಂದು ಧರ್ಮ ಧಾರ್ಮಿಕತೆ ಬಗ್ಗೆ ಒಂದು ಹೆಚ್ಚು ಮಹತ್ವ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತು ಸ್ನೇಹಪರ ವ್ಯಕ್ತಿತ್ವ, ತುಂಬ ಸ್ನೇಹಪರ ವ್ಯಕ್ತಿತ್ವ ಆಗಿರ್ತಾರೆ. ಎಲ್ಲರನ್ನೂ ಕೂಡ ತುಂಬ ಫ್ರೆಂಡ್ಶಿಪ್ಪಲ್ಲಿ ಕ್ಲೋಸ್ ಆಗಿ ಮಾಡ್ತಾಯಿರ್ತಾರೆ, ತುಂಬ ಕ್ಲೋಸ್ ಆಗಿರ್ತಾರೆ ಅವರು, ಎಲ್ಲರ ಜೊತೆ ತುಂಬ ಕ್ಲೋಸ್ ಆಗಿ ಮಿಂಗಲ್ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಜಾಬಲ್ಲಿ ಕೂಡ, ಒಂದು ವೃತ್ತಿ ಲೈಫಲ್ಲಿ ಕೂಡ ತುಂಬ ಸಕ್ಸಸ್ ಪಡಿತಾರೆ ಇವರು, ಚಂದ್ರ ತುಂಬ ಚೆನ್ನಾಗಿದ್ದರೆ. ನಂತರ ಮೇಷ, ಕರ್ಕ, ತುಲಾ, ಮಕರ ಲಗ್ನ ಆಗಿದ್ದು ಚಂದ್ರ ಇದ್ದರೆ, ಮೇಷ ಲಗ್ನ ಆಗಿ ಇಲ್ಲಿ ಚಂದ್ರ ಇದ್ದರೆ, ಇಲ್ಲಿ ಕಟಕ ಲಗ್ನ ಆಗಿ ಇಲ್ಲಿ ಚಂದ್ರ ಇದ್ದರೆ, ತುಲಾ ಲಗ್ನ ಆಗಿ ಇಲ್ಲಿ ಚಂದ್ರ ಇದ್ದರೆ, ಮಕರ, ಇಲ್ಲಿ ಚಂದ್ರ ಇದ್ದರೆ ತುಂಬ ಒಂದು ಚಂಚಲ ಮನಸ್ಸಿರ್ತದೆ ಇವರಿಗೆ. ಮತ್ತು ಬದಲಾವಣೆ ಇಷ್ಟಪಡ್ತಾರೆ ಇವರು. ಲೈಫಲ್ಲಿ ಆಗುವಂಥ ಒಂದು ಚೇಂಜಸ್, ಬದಲಾವಣೆ ಇಷ್ಟಪಡ್ತಾರೆ. ಸಾಹಿತ್ಯ, ಕಲೆ, ಸಂಗೀತ ಇಷ್ಟಪಡ್ತಾರೆ. ಕಂಪ್ಯೂಟರ್ ನಾಲೆಜ್ ಸಿಗ್ತದೆ, ಕಂಪ್ಯೂಟರ್ ರಿಲೇಟೆಡ್ ನಾಲೆಜ್ ಸಿಗ್ತದೆ, ಕಂಪ್ಯೂಟರ್ ಎಜುಕೇಷನ್ ಮಾಡ್ಬೋದು. ವೆಹಿಕಲ್ ಸಿಗ್ತದೆ, ವೆಹಿಕಲ್ ಸುಖ ಸಿಗ್ತದೆ ಅಂತ ಹೇಳ್ಬೋದು. ಮನೆ, ವೆಹಿಕಲ್ ಸುಖ ಸಿಗ್ತದೆ. ಇದು ಚಂದ್ರ ಶುಭವಾಗಿದ್ದರೆ ಅಂತ ಕೊಡುವಂಥ ಒಂದು ಫಲಗಳು. ಮತ್ತು ಚಂದ್ರ ಶುಭವಾಗಿದ್ದರೆ ಟ್ರಾವೆಲ್ ಜಾಸ್ತಿ ಮಾಡ್ತಾರೆ ಅವರು, ದೂರ ದೂರ ಟ್ರಾವೆಲ್ ಮಾಡ್ತಾರೆ. ಇಮ್ಯಾಜಿನೇಷನ್ ಜಾಸ್ತಿ ಇರ್ತದೆ ಅವರಿಗೆ. ಆ ತಲೆಯಲ್ಲಿ ಯಾವುದೇ ಒಂದು ಕಲ್ಪನಾ ಶಕ್ತಿ ಜಾಸ್ತಿ, ಬರವಣಿಗೆ ಜಾಸ್ತಿ, ರೈಟಿಂಗ್, ತಮ್ಮ ಕಲ್ಪನೆಯನ್ನು ರೈಟಿಂಗಲ್ಲಿ ವ್ಯಕ್ತಪಡಿಸಲಿಕ್ಕೆ ತುಂಬ ಒಂದು ಚೆನ್ನಾಗಿರ್ತಾರೆ ಇವರು ಚಂದ್ರ ಶುಭವಾಗಿದ್ದರೆ. ಮತ್ತು ತಾಯಿಯ ಸಪೋರ್ಟ್ ಸಿಗ್ತದೆ, ಮದರ್ ಅವರ ತಾಯಿಯ ಸುಖ ಅವರಿಗೆ, ತಾಯಿಯ ಸಪೋರ್ಟ್ ಕೂಡ ತುಂಬ ಚೆನ್ನಾಗಿ ಸಿಗ್ತದೆ ಅವರಿಗೆ ಚಂದ್ರ ಶುಭವಾಗಿದ್ದರೆ. ದೂರ ದೂರ ಟ್ರಾವೆಲ್ ಮಾಡ್ಬೋದು. ಇದು ಚಂದ್ರ ಶುಭವಾಗಿದ್ದರೆ ಕೊಡುವಂಥ ಒಂದು ಫಲಗಳು. ಬಟ್ ಇಷ್ಟು ಫಲಗಳು ಸಿಗಬೇಕಾದ್ರೆ ನಾನು ಹೇಳಿರುವಂಥ ರೂಲ್ಸ್ ಎಲ್ಲ ಅಪ್ಲೈ ಆಗಬೇಕು. ಯಾವುದೂ ಕೂಡ ಇದಿರಬಾರ್ದು, ಚಂದ್ರನಿಗೆ ದುಷ್ಟಗ್ರಹಗಳ ದೃಷ್ಟಿ ಇರಬಾರ್ದು, ಚಂದ್ರ ದುಷ್ಟಗ್ರಹಗಳ ಜೊತೆ ಇರಬಾರ್ದು. ಈ ಥರ ಎಲ್ಲಾದರೂ ಕೂಡ ನಿಮಗೆ ಫಲ ಸಿಗ್ತದೆ ಅಂತ ಹೇಳ್ಬೋದು. ಇದು ಚಂದ್ರ ಶುಭವಾಗಿದ್ದರೆ ಕೊಡುವಂಥ ಒಂದು ಫಲಗಳು. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ಒಂದು ವರ್ಷ ಸಂಖ್ಯೆ 70 906 37 934.